Hi friends, welcome back to our channel. ಇದು ನಿಮಗೋಸ್ಕರ ಬೆಸ್ಟ್ ಜಾಬ್ ಅಪ್ಡೇಟ್ಸ್ ಅನ್ನು ತೆಗೆದುಕೊಂಡು ಬಂದಿದ್ದೇನೆ. ಹೌದು ಸ್ನೇಹಿತರೆ, ನಿಮಗೆ free registration ಅನ್ನು ಮಾಡಿಸ್ಕೊಂಡು ಈ ಕೆಲಸನ ಮಾಡಬಹುದಾಗಿದೆ. SSLC, PUC, degree, diploma, ITI ಯಾವುದೇ ರೀತಿಯ ನಿಮ್ಮದು ಎಜುಕೇಶನ್ ಆಗಿದ್ರು ಪರವಾಗಿಲ್ಲ, ಇದರಲ್ಲಿ ನೀವು ಕೆಲಸನ ಮಾಡ್ಬೋದಾಗಿದೆ. ಅಂತಹ ಒಂದು ಜಾಬ್ ಅಪ್ಡೇಟ್ಸ್ ಅನ್ನ ತೆಗೆದುಕೊಂಡು ಬಂದಿದ್ದೇನೆ. ಹೌದು ಸ್ನೇಹಿತರೆ, ಇದೇನಂತ ನೋಡೋದಾದ್ರೆ ದಸರಾ ಪ್ರಯುಕ್ತ ಉದ್ಯೋಗ ಮೇಳನ ಮಾಡ್ತಾ ಇದ್ದಾರೆ. ಸೊ ಇದರಲ್ಲಿ ನೀವು 27ನೇ ತಾರೀಕು ಸೆಪ್ಟೆಂಬರ್ 2025ರಂದು ನೀವು ಅಲ್ಲಿ ಅಟೆಂಡ್ ಅನ್ನ ಮಾಡಬೇಕಾಗಿರುತ್ತದೆ. ಅಲ್ಲಿ ಅಟೆಂಡ್ ಮಾಡಿದ್ರೆ ಅಲ್ಲಿ ಹಲವಾರು ರೀತಿಯ ಕಂಪ್ನಿಗಳು ಬಂದಿರ್ತವೆ ಉದ್ಯೋಗ ಮೇಳದಲ್ಲಿ. ನಿಮ್ಮ ಒಂದು ಕ್ವಾಲಿಫಿಕೇಶನ್ಸ್ ಅಥವಾ ಎಕ್ಸ್ಪೀರಿಯನ್ಸ್ ಮೇಲೆ ನೀವು ಅಲ್ಲಿ ಹೋಗಿ ಕೆಲಸನ ಮಾಡ್ಬೋದು. ಫ್ರೆಷರ್ ಕೂಡ ಅಲ್ಲಿ ಹೋಗ್ಬೋದು, ಯಾವುದೇ ರೀತಿಯ ಒಂದು ಅಭ್ಯಂತರ ಇಲ್ಲ. ಎಲ್ಲರೂ ಕೂಡ ಇದಕ್ಕೆ ಒಂದು ಅಟೆಂಡ್ ಅನ್ನ ಮಾಡ್ಬೋದಾಗಿದೆ. SSLC, PUC, diploma, degree ಈ ತರ ಎಜುಕೇಶನ್ ಮಾಡಿದ್ರೆ ಸಾಕು, ಆರಾಮಾಗಿ ನೀವು ಇಂಟರ್ವ್ಯೂಗೆ ಹೋಗ್ಬೋದಾಗಿದೆ, ಅಂದ್ರೆ ಉದ್ಯೋಗ ಮೇಳಕ್ಕೆ ಹೋಗ್ಬೋದಾಗಿದೆ. 27ನೇ ತಾರೀಕು ಸೆಪ್ಟೆಂಬರ್ 2025ರಂದು ಬೆಳಿಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆವರೆಗೂ ಇಲ್ಲಿ ಉದ್ಯೋಗ ನಡೆಯುತ್ತದೆ. ಯಾವ ಲೊಕೇಶನ್ ಅಂತ ನೋಡೋದಾದ್ರೆ Sharada Vilas college, Krishnamurthypura, Mysuru 570004 ಈ ಲೊಕೇಶನ್ಗೆ ಹೋಗಿ ನೀವು ಉದ್ಯೋಗ ಮೇಳನ ಅಟೆಂಡ್ ಮಾಡ್ಕೊಳ್ಬಹುದಾಗಿದೆ. ನೆಕ್ಸ್ಟ್ ಅವ್ರನ್ನ ಕಾಂಟ್ಯಾಕ್ಟ್ ನಂಬರ್ ಅನ್ನ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೇನೆ, ಅಲ್ಲಿ ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಅನ್ನ ಬೇಕಾದ್ರೆ ಮಾಡ್ಬೋದಾಗಿದೆ. ನೀವು ಉದ್ಯೋಗ ಮೇಳಕ್ಕೆ ಹೋಗ್ಬೇಕಂದ್ರೆ ಅಲ್ಲಿಗೆ ಏನೇನೆಲ್ಲ ತೆಗೆದುಕೊಂಡು ಹೋಗ್ಬೇಕು ನೀವು ಅಂತ ನೋಡೋದಾದ್ರೆ 5 ಬಯೋಡಾಟಾ ಅಂದ್ರೆ 5 ಕಾಪೀಸು ನೀವು ರೆಸ್ಯೂಮ್ ಅನ್ನ ತೆಗೆದುಕೊಂಡು ಹೋಗ್ಬೇಕು. ಫೋಟೋ ಕಾಪೀಸು, ಎಜುಕೇಶನಲ್ ಕ್ವಾಲಿಫಿಕೇಶನ್ಸ್, ನಿಮ್ದು ಎಜುಕೇಶನ್ ಕ್ವಾಲಿಫಿಕೇಶನ್ ಏನಾಗಿರುತ್ತದೆ ಅದು ಫೋಟೋ ಜೆರಾಕ್ಸ್ ಅನ್ನ ತೆಗೆದುಕೊಂಡು ಹೋಗಿರ್ಬೇಕು. Photo copies of disable certificate and ID proofs, ನಿಮ್ದು ಆಧಾರ್ ಕಾರ್ಡು ಹಾಗೆ ನಿಮ್ಮ ಫೋಟೋಸ್ ಅನ್ನ ತೆಗೆದುಕೊಂಡು ಹೋದ್ರೆ ನೀವು ಉದ್ಯೋಗದಲ್ಲಿ ಅಟೆಂಡ್ ಮಾಡಬಹುದಾಗಿದೆ. ಅಲ್ಲಿ ನಿಮ್ಗೆ ಯಾವುದು ಕೆಲಸ ಸೂಟಬಲ್ ಆಗಿರುತ್ತದೆ ಆ ಕೆಲಸನ ನೀವು ಆಯ್ಕೆನ ಮಾಡಿಕೊಂಡು ನೀವು ಈ ಜಾಬನ್ನ ಮಾಡ್ಬೋದು. ಇಲ್ಲೆಲ್ಲ ಸೆಲೆಕ್ಟ್ ಆದ್ರೆ ನಿಮ್ಗೆ ಡೈರೆಕ್ಟ್ ಆಗಿ ಕಂಪ್ನಿಗೆ ಬರಕ್ ಹೇಳ್ತಾರೆ, ಅಲ್ಲಿ ಅಪಾಯಿಂಟ್ ಅನ್ನ ಮಾಡ್ಕೊಂತಾರೆ, ಒಳ್ಳೆ ಸ್ಯಾಲರಿ ಪ್ಯಾಕೇಜ್ ಅನ್ನು ಕೂಡ ಕೊಡ್ತಾರೆ ಇವರು. ಸೊ ಒಂದೊಳ್ಳೆ ಅವಕಾಶನ ಮಿಸ್ ಮಾಡ್ಕೊಳ್ಬೇಡಿ. ಯಾರಿಗೆಲ್ಲ ಉದ್ಯೋಗ ಅವಶ್ಯಕತೆ ಇದೆ ಅಂತವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ನೀವೇನಾದ್ರೂ ಈ ವಿಡಿಯೋನ ಶೇರ್ ಮಾಡೋದ್ರಿಂದ ಅವ್ರಿಗೇನಾದ್ರೂ ಒಂದು ಕೆಲಸ ಸಿಗುವಂತ ಚಾನ್ಸಸ್ಗಳು ತುಂಬಾ ಇರ್ತವೆ. ಸೊ ಈ ವಿಡಿಯೋ ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.